ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ಚರ್ಚೆಯೊಂದನ್ನು ತಂದಿದ್ದೀನಿ.
ಅಂದರೆ ಇಲ್ಲಿ ಗೌರ್ಮೆಂಟ್ ಜಾಬ್ಗೆ, ಅಂದರೆ ಪರ್ಟಿಕ್ಯುಲರ್ಲಿ ಗೌರ್ಮೆಂಟ್ ಜಾಬ್ಗೆ ಅಂತ ಇಲ್ಲಿ ತೋರಿಸ್ತಾ ಇರೋ ಈ ಸ್ವಿಚ್ ವರ್ಡ್ಸ್ ಕೆಲಸ ಮಾಡುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, victory divine charm be genius personal ಅಂತ ಒಂದು ಲೈನಲ್ಲಿ ಬೇಕಿದ್ದರೂ ಬರಿಬಹುದು ನೀವು. ಇಲ್ಲಿ ತೋರಿಸ್ತಾ ಇದ್ದಂಗೆ ಬೇಕಿದ್ದರೂ ಬರಿಬಹುದು. ಜೊತೆಗೆ ಏನು ಜಾಬು ಅನ್ನೋದು ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಪಕ್ಕದಲ್ಲೇ ಮಧ್ಯದಲ್ಲಿ ನಿಮ್ಮ ಹೆಸರು ಒಂದು ಲೈನ್ ಗೀಚಬೇಕು. ಈ ಒಂದು ಸ್ವಿಚ್ ವರ್ಡ್ ಬರೆದುಬಿಟ್ಟು ಒಂದು ಲೈನ್ ಬರಿಬೇಕು. ಮಧ್ಯದಲ್ಲಿ ನಿಮ್ಮ ಹೆಸರು, ಕೆಳಗಡೆ ನಿಮಗೆ ಎಷ್ಟು ದಿನದ ಒಳಗಡೆ, ಅಂದರೆ ನೀವು ಎಷ್ಟು ದಿನದಲ್ಲಿ ಅಪ್ಲೈ ಮಾಡಿದ್ದೀರಾ ಅದಕ್ಕೆ ಪ್ರಿಪೇರ್ ಆಗಿರಬೇಕು. ನೀವು ಮೊದಲಿಂದ ಓದ್ತಾ ಇರಬೇಕು, ಪ್ರಯತ್ನ ಮಾಡ್ತಾ ಇರಬೇಕು. ಪ್ರಿಪೇರ್ ಆಗಿ ಎಕ್ಸಾಮ್ ಬರೆಯೋ ಟೈಮ್ಗೆ ನೀವು ಇವನ್ನೆಲ್ಲ ಫಾಲೋ ಮಾಡ್ತಾ ಇರಬೇಕು. ಎಲ್ಲ ಬರೆದುಬಿಟ್ಟು ಇನ್ನೇನು ರಿಸಲ್ಟ್ ಬರುತ್ತೆ ಅನ್ನೋವಾಗ ಮಾಡಬಹುದು, ಆದರೆ ಆವಾಗ ಚಾನ್ಸಸ್ ತುಂಬ ಕಡಿಮೆ ಇರ್ತದೆ. ಯಾಕಂದರೆ ಎಫರ್ಟ್ ಇಂಪಾರ್ಟೆಂಟ್, ಇಲ್ಲಿ ವಿಜುವಲೈಸೇಷನ್ ಇಂಪಾರ್ಟೆಂಟು. ಅದಕ್ಕೆ ನೀವು ಬಿದ್ದ ಶ್ರಮೇನ ನೀವು ರಿಸಲ್ಟ್ ಪಡಿಬೇಕಂದ್ರೆ ಎಫರ್ಟ್ ತುಂಬ ಇರಬೇಕಲ್ವ. ಸೊ ಹಾಗಾಗಿ ನೀವು ಪ್ರಯತ್ನ ಮಾಡ್ತಾ ಇರೋ ಟೈಮಲ್ಲೇ ಮಾಡಬೇಕಿವು, ಹೆಚ್ಚು ರಿಸಲ್ಟ್ ಕೊಡುತ್ತೆ. ಜೊತೆಗೆ ಇಲ್ಲಿ ಗ್ರೀನ್ ಸ್ಕೆಚ್ ಪೆನ್ನೇ ತೊಗೊಬೇಕು. ಈ ಥರ ಸರ್ಕಲ್ ಬರ್ಕೊಂಡು ಒಂದು ಸ್ವಿಚ್ ವರ್ಡ್ ಬರೆದು ಮಧ್ಯದಲ್ಲಿ ನಿಮ್ಮ ಹೆಸರು, ಎಷ್ಟು ದಿನದಲ್ಲಿ ಅಂತ ಬರೀಬೇಕು. ಇಲ್ಲಿ ನಾನು ಇನ್ನೂ ಒಂದು ಸರ್ಕಲ್ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಈ ರೀತಿ ಈ ಒಂದು ಸ್ವಿಚ್ ವರ್ಡ್ನ ಸಹ ನೀವು ಮಾಡ್ಬೋದು. SUCCESS GOVERNMENT-JOB-NOW ಅಂತ, ಮತ್ತು ನಿಮ್ಮ ಹೆಸರು ಮತ್ತು ಎಷ್ಟು ದಿನ ಅನ್ನೋದು ಕ್ಲಿಯರಾಗಿ ಇಲ್ಲಿ ಬರೆದು ತೋರಿಸಿದ್ದೀನಿ. ನಾನು ಡಿಸ್ಕ್ರಿಪ್ಷನಲ್ಲಿ ಟೆಕ್ಸ್ಟ್ ವೈಸ್ ಮೆನ್ಷನ್ ಮಾಡ್ತೀನಿ, ಇದು ನಿಮ್ಗೆ ಅರ್ಥ ಆಗಲಿ ಅಂತ ದೊಡ್ಡದಾಗಿ ಬರೆದಿದ್ದೀನಿ. ನೀವು ಇಷ್ಟು ದೊಡ್ಡದು ಬರೆದಿಲ್ಲ ಅಂದರೂ ಚಿಕ್ಕದಾಗಿ ಬರೀಬಹುದು. ಈಗ ಎರಡಾಯಿತು, ಇನ್ನೂ ನಾಲ್ಕಿದೆ. ಇದೇ ವಿಡಿಯೋನಲ್ಲಿ ಇನ್ನೂ 4 ಸ್ವಿಚ್ ವರ್ಡ್ಸ್ನ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದರೆ, ಅಂದರೆ ಪಾಸಿಟಿವ್ ಆಗಿ ಬಿಲೀವ್ ಮಾಡೋರ್ಗೆ ಮಾತ್ರ ಶೇರ್ ಮಾಡಿ. ಯಾಕಂದರೆ ಆಗುತ್ತಾ ಇಲ್ವಂತ 50-50 ಮೈಂಡ್ಸೆಟ್ಟಲ್ಲಿ ಇರಬಾರ್ದು ನಮ್ಮ ಕಾನ್ಸೆಪ್ಟಲ್ಲಿ. ಸೊ ಇವೆಲ್ಲ ರಿಸಲ್ಟ್ ಬಂದಿರೋ ಒಂದು ಸ್ವಿಚ್ ವರ್ಡ್ಗಳಿವು. ಸತತವಾಗಿ ಪ್ರಯತ್ನ ಮಾಡಿ ಮತ್ತೆ ಮತ್ತೆ ಅಪ್ಲೈ ಮಾಡಿ ಫೇಲ್ಯೂರ್ಸ್ನೇ ನೋಡಿರ್ತಾರೆ ಕೆಲವರು, ಅಂಥವರು ಸಹ ಇಂಥದ್ರಲ್ಲಿ ರಿಸಲ್ಟ್ ಪಡೆದಿದ್ದಾರೆ. ಈ ಸ್ವಿಚ್ ವರ್ಡ್ಸ್ ಅಂದರೆ ಬೇರೆ ಏನಿಲ್ಲ, ನಮ್ಮ ಮಂತ್ರಗಳು, ಈ ಒಂದು ಚಕ್ರಗಳು ಇರ್ತಾವಲ್ಲ, I mean ನೀವು ಯಾವುದೇ ಒಂದು ಪೂಜೆ ಹೋಮ ಇಂಥದಕ್ಕೆ ಮಾಡೋ ಟೈಮಲ್ಲಿ ಉಪಯೋಗಿಸೋ ಒಂದು ಮಂತ್ರಗಳು ಅಷ್ಟು ಎಫರ್ಟ್ ನಾವು ಮಾಡೋಕ್ಕಾಗಲ್ಲ, ಅಷ್ಟು ಲಾಂಗ್ ಟೈಮ್ ನಾವು ತಗೊಳಕ್ಕಾಗಲ್ಲ ಅಂತ ಬಯಸ್ತಾ ಇರೋರಿಗೆ ಫಿಲ್ಟರ್ ಮಾಡಿ ಮಾಡಿರೋ ಒಂದು ಸ್ವಿಚ್ ವರ್ಡ್ಸ್ ಇವು. ಅಂದರೆ ಆ ಮಂತ್ರಗಳಲ್ಲಿ ನಿಗೂಢವಾಗಿ ಇಮಿರಿರೋದು ಫಿಲ್ಟರ್ ಮಾಡಿ ಮಾಡಿರೋ ಅಂಥ ಸ್ವಿಚ್ ವರ್ಡ್ಸ್ ಇವು. ಸೊ ಇದು ಸ್ವಿಚ್ ವರ್ಡ್ಸ್ನ ಮಾಡೋದ್ರಿಂದನೂ ನೀವು ಅಷ್ಟೇ ಹೋಮ ಯಜ್ಞ ಪೂಜೆಗಳು ಮಾಡೋದಷ್ಟೇ ಎಫರ್ಟ್ ಇರ್ತದೆ. ಅಂದರೆ ಅಲ್ಲಿ ಏನು ನನಗೆ ಸಿಗಬೇಕು ಸಿಗಬೇಕು ಅಂತ ಬಯಸ್ತಾ ಇರ್ತೀರ, ಆದರೆ ಈ ಸ್ವಿಚ್ ವರ್ಡ್ ಬರೆಯುವಾಗ ಆಲ್ರೆಡಿ ನೀವು ಪಡೆದಿದ್ದೀರಾ ಅನ್ನೋ ಖುಷಿನ ವ್ಯಕ್ತಪಡಿಸ್ತಾ ಮಾಡಬೇಕು. ಜೊತೆಗೆ ಯಾರಿಗಾದರೂ ಸ್ವೀಟ್ ಸಹ ಹಂಚಿ ನೀವು ಜಾಬ್ ಪಡೆದಿದ್ರೆ ಎಷ್ಟು ಖುಷಿ ಇರ್ತೀರಾ ಅಂಥ ಸಂದರ್ಭವನ್ನು ನೆನೆಸ್ಕೊಂಡು ಸ್ವೀಟ್ ಹಂಚಿ ಬೇರೆಯವ್ರಿಗೆ ಹಂಚೋಕ್ಕಾಗಿಲ್ಲ ಅಂದರೆ ನಿಮ್ಮ ಮನೆ ಮಂದಿ ಆದರೂ ಸ್ವೀಟ್ ಮಾಡಿ ತಿನ್ನಿ, ನಿಮಗೆ ಜಾಬ್ ಬಂದಂಗೆ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಜೊತೆಗೆ ಇದನ್ನೆಲ್ಲ ಒಂದು ಪ್ರಿಂಟ್ ಔಟ್ ತೆಗೆದು ವಿಷನ್ ಬೋರ್ಡ್ ಮಾಡ್ಕೊಳ್ಳಿ. ಪಶ್ಚಿಮ ಕಡೆಗೆ ಹಾಕಬೇಕು. ನಿಮ್ಮ ರೂಮ್ ಆಗಿರಬಹುದು, ಮನೆ ಆಗಿರಬಹುದು, ಡೈಲಿ ನೀವು ಅದನ್ನು ನೋಡೋ ಅಂಥ ಪ್ಲೇಸಲ್ಲಿ ಹಾಕ್ಕೊಬೇಕು. ಪದೇ ಪದೇ ಅದನ್ನು ನೋಡಬೇಕು. ಫಸ್ಟು ಸ್ವಿಚ್ ವರ್ಡು, ಪಕ್ಕದಲ್ಲಿ ನಿಮ್ಮ ಹೆಸರು, ಏನು ಹುದ್ದೆ ಅನ್ನೋದು, ಎಷ್ಟು ದಿನದಲ್ಲಿ ಬೇಕು ಅನ್ನೋದು ಬರೀಬೇಕು. ಜೊತೆಗೆ ಇದ್ರ ಮೇಲೆ ವಾಟರ್ ಗ್ಲಾಸ್ ಇಟ್ಬಿಟ್ಟು, ಗಾಜಿನ ಗ್ಲಾಸಲ್ಲಿ ನೀರು ತಗೊಂಡು ಅದ್ರ ಮೇಲೆ ಇಟ್ಬಿಟ್ಟು ರೀಚಾರ್ಜ್ ಮಾಡಬೇಕು ನೀವು. ಅಂದರೆ ಎನರ್ಜಿ ಕೊಡಬೇಕು ಅದಕ್ಕೆ. ಆಲ್ರೆಡಿ ಸ್ವಿಚ್ ವರ್ಡ್ ಬರಿದ ತಕ್ಷಣ ಅದಕ್ಕೆ ಎನರ್ಜಿ ಬಂದಿರುತ್ತೆ, ಎನರ್ಜಿ ಜನ್ರೇಟ್ ಮಾಡಬೇಕು. ಹೇಗೆ ಆ ಒಂದು ಸರ್ಕಲಿಂದ ಆ ಒಂದು ಗ್ಲಾಸಿನಲ್ಲಿರೋ ನೀರಿಗೆ ಎನರ್ಜಿ ಗ್ಯಾದರ್ ಆಗಬೇಕು. ಸೊ ಅದನ್ನು ಮಾಡಿ ನೀವು 108 ಬಾರಿ ಈ ಒಂದು ಸ್ವಿಚ್ ವರ್ಡ್ನ ಹೇಳ್ಕೊಬೋದು, ಬರೀಬಹುದು, ಅಥವಾ ಆ ಗಾಜಿನ ಲೋಟ ಅದ್ರ ಮೇಲೆ ಇಟ್ಬಿಟ್ಟು 108 ಬಾರಿ ಹೇಳ್ಕೊಂಡು ಅದನ್ನು ಕುಡೀರಿ. ನೀವು ಹೊರಗಡೆ ಇದ್ದೀವಿ, ಕೆಲಸದಲ್ಲಿದ್ದೀವಿ ಅಂದ್ರೂ ಮನೆಯಲ್ಲೇ ಇದನ್ನು ಪ್ರಿಪೇರ್ ಮಾಡ್ಕೊಂಡು ಹೋಗಿ. ಆ ನೀರನ್ನ ಯಾರಿಗೂ ಕೊಡೋಕ್ಕೆ ಹೋಗಬಾರ್ದು. ಗಾಜಿನ ಬಾಟ್ಲಲ್ಲೇ ಮಾಡಿದ್ರೆ ಇನ್ನೂ ಒಳ್ಳೆಯದು, ಗಾಜಿನ ಲೋಟದಲ್ಲಿ ನೀರು ತಗೊಂಡ್ರೆ ಇನ್ನೂ ಒಳ್ಳೆಯದು. ಜೊತೆಗೆ ಇಲ್ಲಿ ಇನ್ನೂ ತೋರಿಸ್ತಾ ಇದ್ದೀನಿ ನೋಡಿ, GOVERNMENT-JOB-NOW ಅಥವಾ VICTORY-APPOINTMENT. ಇದಂತೂ ತುಂಬ ಶಾರ್ಟ್ ಆಗಿದೆ, ಕ್ಲಿಯರ್ ಆಗಿದೆ, ಎಲ್ಲರಿಗೂ ಈಸಿ ಆಗುತ್ತೆ. ಮತ್ತು DREAM-GOVT-JOB ಅಂತ ಕೆಲವರು ಅವ್ರದ್ದೇ ಆದ ಕನಸಿರ್ತದೆ, DREAM-GOVT-JOB ಅಂತ. ಸೊ SUCCESS-GOVT-JOB ಇದನ್ನು ಮಾಡ್ಬೋದು. ನೀವು ಗೌರ್ಮೆಂಟ್ ಜಾಬಲ್ಲಿ ಸಕ್ಸಸ್ನ ಬಯಸ್ತಾ ಇದ್ದೀರಾ, ಇನ್ನೊಂದು ಪ್ರಮೋಷನ್ ಲೆವೆಲ್ಗೆ ಹೋಗಬೇಕು ಅಂತಿದ್ದೀರಾ, ಅವರು ಕೂಡ ಇದನ್ನು ಮಾಡಬಹುದು. ಇಲ್ಲಿ ನಾನು 6 ಗ್ರಾಭವಿ ನಂಬರ್ಸ್ನ, ಸ್ವಿಚ್ ವರ್ಡ್ಸ್ನ ತಿಳಿಸ್ಕೊಟ್ಟಿದ್ದೀನಿ ಈ ಒಂದು ವಿಡಿಯೋನಲ್ಲಿ. ಸೊ ಇದು 4 ಜನಕ್ಕೆ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಈ ಎನರ್ಜಿ ಸರ್ಕಲ್ ಅನ್ನೋದು ಯಾರು ಕೆಲಸ ಮಾಡಬೇಕು, ಯಾರು ಕೆಲಸ ಪಡಿಬೇಕು ಅಂತ ಬಯಸ್ತಾ ಇದ್ದಾರೋ ಅವ್ರನ್ನ ಮಾತ್ರ ಇದು ಪ್ರಯೋಗ ಮಾಡಬೇಕು. ಇಲ್ಲ ನಮ್ಮಂಥವ್ರ ಹತ್ರ ಇದನ್ನು ಮಾಡಿಸಿ ಆ ನೀರು ತಗೊಂಡು ನೀವು ಕುಡಿಬೇಕು. ಯಾರಂದರೆ ಅವ್ರು ಮಾಡಿ ಇನ್ನೊಬ್ಬರು ಕುಡಿಬಾರ್ದು. ಅರ್ಥ ಆಯ್ತಾ? ಎಫರ್ಟು ನಿಮ್ಮದಾಗಿರಬೇಕು, ವಿಜುವಲೈಸೇಷನ್ ನಿಮ್ಮದಾಗಿರಬೇಕು, ಫಲಿತಾಂಶನೂ ನಿಮಗೆ ಸಿಗುತ್ತೆ. ಕ್ಲಿಯರಾಗಿ ಅರ್ಥ ಆಗಿದೆ ಅನ್ಕೊತೀನಿ. ನೀವು ಜಾಬ್ ಬಯಸ್ತಿದ್ರೆ, ಗೌರ್ನಮೆಂಟ್ ಜಾಬ್ ನೀವು ಬಯಸ್ತಿದ್ರೆ, ನೀವೇ ಒಂದು ಪೇಪರ್, ಒಂದು ಗ್ರೀನ್ ಪೆನ್ ಅಥವಾ ಒಂದು ಗ್ರೀನ್ ಮಾರ್ಕರ್, ಸ್ಕೆಚ್ ಪೆನ್, ಯಾವುದೋ ಒಂದು ಗ್ರೀನ್ ಪೆನ್ ತಗೊಳ್ಳಿ. ಇಷ್ಟು ದೊಡ್ಡದಾಗಿ ಬರೀರಿ ಅಂತ ನಾನು ಹೇಳ್ತಾ ಇಲ್ಲ, ಸಿಂಪಲಾಗಿ ಒಂದೇ ಸೆಂಟೆನ್ಸಲ್ಲಿ ಬರೀರಿ. ಸ್ವಿಚ್ ವರ್ಡು, ಹುದ್ದೆ, ನಿಮ್ಮ ಹೆಸರು, ಕೆಳಗಡೆ ಎಷ್ಟು ದಿನದ ಒಳಗಡೆ ಅನ್ನೋದು ಮೆನ್ಷನ್ ಮಾಡಿ. ಸೊ ನೀವು ಅದೇ ಥರ ಅದಕ್ಕೇನಾದ್ರು ಯೂನಿಫಾರ್ಮ್ ಇದ್ದರೆ ಆ ಒಂದು ಪೋಸ್ಟಿಗೆ ಅಂಥದನ್ನೇ ಬೇಕಾದ್ರೆ ಹಾಕ್ಕೊಂಡು ಒಂದು ಫೋಟೋ ತಗೊಂಡು ಪಕ್ಕದಲ್ಲೇ ವಿಷನ್ ಬೋರ್ಡ್ ಪಕ್ಕದಲ್ಲೇ ಹಾಕ್ಕೊಂಡು ಡೈಲಿ ಅದನ್ನು ನೋಡ್ತಾಯಿರಿ, ನಿಮಗೆ ಆ ಜಾಬ್ ಬಂದಿದೆ ಅನ್ನೋ ಥರ. ಓಕೆ, ಮತ್ತು ಈಗ ಈ ಸ್ವಿಚ್ ವರ್ಡ್ಸ್ದು ವಾಟರ್ ಬಾಟ್ಲ್ ಹೇಳಿದ್ನಲ್ಲ, ಈಗ ಕೆಲವರು ಎಲ್ಲ ಊಟ ತಿಂಡಿ ಎಲ್ಲ ಶೇರ್ ಮಾಡ್ಕೊತಾರೆ. ಕೆಲ್ಸಗಳಿಗೆ ಹೋಗೋರಾಗಿರ್ಬೋದು, ಪಾರ್ಟ್ ಟೈಮ್ ಫುಲ್ ಟೈಮ್ಗಾಗಿರೋರು ಹೋಗೋರಾಗಿರಬಹುದು, ನೀರು ತಿಂಡಿ ಎಲ್ಲ ಶೇರ್ ಮಾಡ್ಕೊತಾರೆ. ನಾನು ಹಲವಾರು ಕಡೆ ಅಬ್ಸರ್ವ್ ಮಾಡಿದ್ದೀನಿ. ಬಟ್ ಅದನ್ನು ಬೇಡ ಅಂತೀನಿ ಈ ವಿಷಯದಲ್ಲಿ. ನೀವೇನಾದ್ರು ಸ್ವಿಚ್ ವರ್ಡ್ಸ್ಗೆ ಪ್ರಯೋಗ ಮಾಡಿದರೆ, ಗೌರ್ನಮೆಂಟ್ ಜಾಬ್ಗೆ ಪ್ರಯೋಗ ಮಾಡಿದರೆ, ಅಥವಾ ಬೇರೆ ಇನ್ನೇನಕ್ಕೂ ಪ್ರಯೋಗ ಮಾಡಿದರೆ ಅಂಥದನ್ನು ಆ ನೀರನ್ನು ಬೇರೆಯವ್ರಿಗೆ ಕೊಡಬಾರದು. ಇದು ನಿಮಗೋಸ್ಕರ ಪ್ರಿಪೇರ್ ಮಾಡ್ಕೊಂಡಿರೋ ಒಂದು ಸ್ವಿಚ್ ವರ್ಡ್ ಆಗಿರುತ್ತೆ. ನೀವು ಎನರ್ಜಿನ ತುಂಬಿಸಿರ್ತೀರ, ನಿಮ್ಮ ಒಂದು ಎನರ್ಜಿ ಅದಕ್ಕೆ ಕನೆಕ್ಟ್ ಆಗಿರುತ್ತೆ, ನಿಮ್ಮ ಮನಸ್ತತ್ವ ಅದಕ್ಕೆ ಕನೆಕ್ಟ್ ಆಗಿರುತ್ತೆ. ಅದು ಬೇರೆಯವರಿಗೆ ಕೊಟ್ಟರೆ ನಿಮಗೆ ಕೆಲಸ ಆಗಲ್ಲ, ಅವ್ರಿಗೂ ಕೆಲಸ ಆಗಲ್ಲ, ವೇಸ್ಟ್ ಆಗುತ್ತೆ ಅದು.
ಯಾಕಂದರೆ ನಿಮ್ಮ ಹೆಸರು, ನಿಮ್ಮ ಎಫರ್ಟು, ನಿಮ್ಮ ವಿಜುವಲೈಸೇಷನ್ನು ಇನ್ನೊಬ್ರಿಗೂ ರಿಸಲ್ಟ್ ತಂದ್ಕೊಡೋದಿಲ್ಲ, ಅದು ನಿಮಗೆ ತಂದ್ಕೊಡ್ತದೆ. ಹಾಗಾಗಿ ಅವ್ರು ಕುಡಿದ್ರೂ ಅದು ವೇಸ್ಟ್ ಆಗುತ್ತೆ, ನಿಮಗೂ ಸಹ ವೇಸ್ಟ್ ಆಗುತ್ತೆ. ಆ ನೀರನ್ನ ನೀವು ಕುಡಿಬೇಕು. ಈಗ ಗಮನಿಸ್ತಿದ್ದೀರಾ ವಾಟರ್ಗೆ ಎಷ್ಟೊಂದು ಎನರ್ಜಿ ಇದೆ, ಎಷ್ಟು ಶಕ್ತಿ ಇದೆ ಅಂತ. ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಅದಕ್ಕಂತಾನೆ ಗಾಜಿನ ಲೋಟ ಅಥವಾ ಗಾಜಿನ ಒಂದು ಬಾಟ್ಲಲ್ಲಿ ನೀರು ತಗೊಳ್ಳಿ ಅಂತ ಹೇಳ್ತಾ ಇರೋದು. ಇಲ್ಲಿ ಸ್ಟೀಲ್ ತಗೋಬೋದಾ, ಪ್ಲಾಸ್ಟಿಕ್ ತಗೋಬೋದಾ ಅಂತ ಕಾಮೆಂಟ್ ಮಾಡಬೇಡಿ, ಅವು ತಗೋಬೇಡ್ರಿ ಅಂತಲೇ ಹೇಳ್ತೀನಿ. ಮತ್ತು ಕಾಪರ್ ತಗೋಬೋದಾ ಅಂತಲೂ ಕೇಳ್ತಾರೆ, ಅದು ಬೇಡ. ಈ ಅಫರ್ಮೇಷನ್ಗಳಿಗೆಲ್ಲ, ಸ್ವಿಚ್ ವರ್ಡ್ಸ್ ಪ್ರಯೋಗಕ್ಕೆಲ್ಲ ನೀವು ಗಾಜಿನ ಗ್ಲಾಸು ಅಥವಾ ಗಾಜಿನ ಬಾಟಲ್ ನೀರೇ ತಗೋಬೇಕು. ಬೆಟರ್. ನೀವು ಇದನ್ನು ಪೇಸ್ಟ್ ಮಾಡ್ಬೋದು, ಒಂದು ಸ್ಟಿಕ್ಕಿ ಸ್ಟಿಕ್ಕರ್ಸ್ ಮೇಲೆ ಬರೆದುಬಿಟ್ಟು ಬೇಕಾದ್ರೆ ಆ ಬಾಟ್ಲಿಗೆ ಸುತ್ತಲೂ ಬಾಟಮ್ ಟು ಟಾಪ್ವರೆಗೂ ಪೇಸ್ಟ್ ಮಾಡ್ಕೋಬೋದು. ಇಲ್ಲಿ ಎಷ್ಟು ಸ್ವಿಚ್ ವರ್ಡ್ಸ್ ಇದೆ ಅದನ್ನು ಒಂದೊಂದು ಸ್ಟಿಕ್ಕಿ ಸ್ಟಿಕ್ಕರ್ ಮೇಲೆ ಬರೆದುಬಿಟ್ಟು ಆ ಬಾಟ್ಲಿಗೆ ಮೆತ್ಸ್ಬಿಟ್ಟು ಅದಕ್ಕೆ ನೀರು ಹಾಕಿ ಕೈಯಲ್ಲಿ ಹಿಡ್ಕೊಂಡು 108 ಬಾರಿ ಹೇಳ್ಕೊಳ್ಳಿ, ನಿಮ್ಮ ಜಾಬ್ನ ವಿಜುವಲೈಸೇಷನ್ ಮಾಡ್ಕೊಳ್ಳಿ, ಹಂಗೂ ಮಾಡಬಹುದು. ವಾಟರ್ಗೆ ನಾವು ಎನರ್ಜಿ ಕೊಡೋದು. ಈ ಸ್ವಿಚ್ ವರ್ಡ್ಸ್ನೆಲ್ಲ ಪೇಸ್ಟ್ ಮಾಡಿ ಬೇಕಿದ್ದರೂ ನೀವು ಕ್ಯಾರಿ ಮಾಡಬಹುದು, ಯಾರಿಗೂ ಅದನ್ನು ಕೊಡಬಾರ್ದು, ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಸೊ ಈ ರೀತಿ ಮಾಡಿದ್ರೂ ಸಹ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸರ್ಕಲ್ಸು ಅಷ್ಟೇ, ಇಲ್ಲಿ ಮೆನ್ಷನ್ ಮಾಡಿದ್ದೀನಲ್ಲ, ಇಷ್ಟು ಗಾತ್ರಕ್ಕೆ ಮಾಡಿದ್ರೆ ಬಾಟ್ಲ್ ಅದ್ರ ಮೇಲೆ ಇಡಬಹುದು ನೀವು. ಈ ಫಾಂಟ್ ಅನ್ನೋದು ಚಿಕ್ಕದಾಗಿ ಬರ್ಕೊಳ್ಳಿ, ನಾನು ನಿಮಗೆ ಕಾಣಿಸ್ಲಿ ಅಂತ ದೊಡ್ಡ ದೊಡ್ಡಗೆ ಬರೆದಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನಾನು, ಇಲ್ಲಿ ನಿಮಗೆ ಸರಿಯಾಗಿ ಅರ್ಥ ಆಗಿಲ್ಲ ಅಂದ್ರೂ. ಮತ್ತು ಇದೇ ರೀತಿ ಬರಿಬೇಕು, ಅಲ್ಲಿ ಡ್ಯಾಶ್ ಬಂದಿರುತ್ತಲ್ಲ ಚಿಕ್ಕದಾಗಿ. ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ವಿಕ್ಟರಿ ಚಿಕ್ಕದಾಗಿ ಒಂದು ಡ್ಯಾಶ್ ಬಂದಿರುತ್ತೆ, ಮತ್ತು ಡಿವೈನ್ ಒಂದು ಡ್ಯಾಶು, ಚಾರ್ಮ್ ಒಂದು ಡ್ಯಾಶು, ಬಿ ಆದಮೇಲೆ ಒಂದು ಡ್ಯಾಶ್, ಜೀನಿಯಸ್ ಆದಮೇಲೆ ಒಂದು ಡ್ಯಾಶ್, ಪರ್ಸ್ನಲ್ ಅಂತ ಈ ಥರ ಡ್ಯಾಶ್ ಐಫನ್ಗಳು ಕೊಟ್ಕೊಂಡೇ ಬರಿಬೇಕು ನೀವು. ಆಮೇಲೆ ಸೆಂಟ್ರಲ್ಲಿ ಇಲ್ಲಿ ತೋರಿಸಿದ್ದೀನಲ್ಲ, ಸೊ ಸ್ವಿಚ್ ವರ್ಡ್ ಆದಮೇಲೆ ಒಂದು ಲೈನ್ ಹಾಕಿ ನಿಮ್ಮ ಹೆಸರು, ಅದಾದಮೇಲೆ ಒಂದು ಲೈನ್ ಹಾಕಿ ಆ ಡೇಟು ಎಷ್ಟು ದಿನ ಅನ್ನೋದು ಮೆನ್ಷನ್ ಮಾಡಬೇಕು. ಮೇಡಮ್ ಮತ್ತು ನಾನು ಎಲ್ಲೋ ಪೇಪರ್ ತಗೋಬಹುದಾ, ಅದ್ರ ಮೇಲೆ ಗ್ರೀನ್ ಪೆನ್ನಲ್ಲಿ ಬರಿಬಹುದಾ ಅಂತ ಕೇಳಬೇಡ್ರಿ. ವೈಟ್ ಪೇಪರೇ ತಗೊಳ್ಳಿ, ಯಾಕಂದರೆ ವೈಟ್ ಮೇಲೇ ನಮಗೆ ರಿಫ್ಲೆಕ್ಷನ್ ಅನ್ನೋದು ಚೆನ್ನಾಗೇ ಇರುತ್ತೆ, ಪಾಸಿಟಿವ್ ಆಗಿ ನಾವು ಅದನ್ನು ಕ್ಯಾಚ್ ಮಾಡೋದಕ್ಕಾಗುತ್ತೆ. ವೈಟ್ ಮೇಲೆ ಗ್ರೀನ್ ಪೆನ್ನಲ್ಲಿ ಬರೆಯೋದು ಯಾವಾಗ ಬೇಕಿದ್ದರೂ ಬರೀಬಹುದು. ಮತ್ತು ಇದಕ್ಕೆ ಟೈಮಿಂಗ್ಸ್ ಅಂತೂ ಇಲ್ಲ, ನೀವು ಬೆಳಗ್ಗೆ ಪ್ರಿಪೇರ್ ಮಾಡಿ ಎತ್ಕೊಂಡು ಹೋಗಬಹುದು, ಅಥವಾ ಈವ್ನಿಂಗ್ ನೀವು ಮಲಗೋ ಟೈಮ್ ಮೊದಲಿಗೆ ಮಾಡಬಹುದು. ಮಧ್ಯಾಹ್ನ ಕೆಲವರಿಗೆ ಅವಕಾಶ ಇರ್ತದೆ, ಕೆಲವರಿಗೆ ಇರೋದಿಲ್ಲ. 3 ಟೈಮ್ಸ್ ಬೇಕಿದ್ದರೂ ಮಾಡಬಹುದು ನಿಮಗೆ ಅವಕಾಶ ಇದೆ ಅಂದರೆ, ಇಲ್ಲಾಂದರೆ 1 ಟೈಮ್ ಬೇಕಿದ್ದರೂ ಮಾಡಬಹುದು. ಬೆಳಗ್ಗೆ ಮಾಡಿ ಆ ನೀರನ್ನು ಆವತ್ತೆಲ್ಲ ಕುಡಿಬಹುದು. ಒಂದು 2 ಲೀಟರ್ ಬಾಟಲ್ ಇದ್ರೂ ಅದ್ರ ಮೇಲೆ ಇಟ್ಬಿಟ್ಟು ಎನರ್ಜಿ ಮಾಡ್ಕೋಬೋದು. ಇಲ್ಲ ಒಂದು ಗ್ಲಾಸು ನೀರು ಬೇಕಿದ್ರೂ ಮಾಡಿ ಒಂದಿನ 1 ಟೈಮ್ ಕುಡಿಬಹುದು, 3 ಟೈಮ್ಸ್ ಬೇಕಿದ್ದರೂ ಕುಡಿಬಹುದು. ನಿಮ್ಮ ಚಾಯ್ಸ್ ಅದು. ನೀವು 3 ಟೈಮ್ಸ್ ಮಾಡ್ತೀರಾ, 1 ಟೈಮ್ ಮಾಡ್ತೀರಾ, ಎಫರ್ಟ್ ಅಂತೂ ಹಾಕಲೇಬೇಕು. 108 ಬಾರಿ ಖಂಡಿತವಾಗ್ಲೂ ಹೇಳ್ಕೊಬೇಕು.
ಇಲ್ಲ ನನಗೆ ಆಲ್ಮೋಸ್ಟ್ ಆಗೋಗಿದೆ ಅಂತ ನಾನು ಕಡಿಮೆ ಹೇಳ್ಕೊತೀನಿ ಅಂದರೆ ಇಲ್ಲ, 108 ಬಾರಿನೇ ಹೇಳ್ಕೊಬೇಕು. ಇದು ನಮ್ಮ ಒಳಗಡೆನೇ ಹೇಳ್ಕೊತಾ ಇರಿ, ಒಳಗಡೆನೇ ಹೇಳ್ಕೊತಾ ಇರಿ. ಪರ್ ಡೇಗೆ 108 ಬಾರಿ. ನೀವು ಅದು 3 ಪಾರ್ಟು ಡಿವೈಡ್ ಮಾಡಿ ಹೇಳ್ಕೊಬೋದು, ಒಂದೇ ಸಮ ಹೇಳ್ಕೊಬೋದು, ಅಥವಾ ಮಾರ್ನಿಂಗ್ ಈವ್ನಿಂಗ್ ಬೇಕಿದ್ದರೂ ಹೇಳ್ಕೊಬೋದು. ಪ್ರತಿ ಟೈಮ್ಗೂ 108 ಬಾರಿ ಬೇಕಿದ್ರೂ ಹೇಳ್ಕೊಬೋದು. 108 ಬಾರಿ ಅಂತೂ ಮಸ್ಟ್ ಆ್ಯಂಡ್ should. ಬರೆಯೋದಾಗಿದ್ರೂ ಪರವಾಗಿಲ್ಲ, ಹೇಳ್ಕೊಳೋದಾದರೂ ಪರವಾಗಿಲ್ಲ. ಇಲ್ಲಿ ಬರೀಬೇಕಾದ್ರೂ ಗ್ರೀನ್ ಪೆನ್ನೇ ಯೂಸ್ ಮಾಡಬೇಕು, ಮತ್ತು ಅದಕ್ಕೂ ಡೌಟ್ ಬೇಡ. ಗ್ರೀನ್ ಪೆನ್ನೇ ಯೂಸ್ ಮಾಡಿ, ಅದು ನಿಮ್ಮದೇ ಆಗಿರುತ್ತೆ. ಬರೆದು ವಿಜುವಲೈಸೇಷನ್ ಮಾಡ್ಕೊಬೇಕು. ವಿಜುವಲೈಸೇಷನ್ ತುಂಬ ಇಂಪಾರ್ಟೆಂಟು. ನಿಮ್ಮ ಎಫರ್ಟು, ನೀವೇನು ಉದ್ಯೋಗ ಬಯಸ್ತಾ ಇದ್ದೀರಾ, ಸರ್ಕಾರಿ ಉದ್ಯೋಗವನ್ನು ಏನದನ್ನು ಬಯಸ್ತಾ ಇದ್ದೀರಾ, ಈ ಸ್ವಿಚ್ ವರ್ಡ್ಗಳ ಮುಖಾಂತರ ನೀವು ಅದನ್ನು ವಿಜುವಲೈಸೇಷನ್ ಮಾಡ್ಕೊಬೇಕು. ನಾವು ಸಾಧಿಸಿದ್ದೀವಿ ಅಂತ. ಇದು ಈಸಿ ಮೆಥಡ್ ನಾನು ತಿಳಿಸ್ಕೊಡ್ತಾ ಇರೋದು, ಯಾವುದೇ ಮಾಟ ಮಂತ್ರ ಅಲ್ಲ ಇದು. ನಿಮಗೆ ನೀವೇ ಮಂತ್ರ ಹಾಕ್ಕೊಳ್ಳೋದು. ಫ್ಯಾಕ್ಟ್ ಹೇಳಬೇಕಂದ್ರೆ ನಿಮಗೆ ನೀವೇ ಮಂತ್ರ ಹೇಳ್ಕೊಳೋದು, ಮಂತ್ರ ಹಾಕ್ಕೊಳ್ಳೋದು ಇದು. ಓಕೆ, ನೀವೇ ಇಲ್ಲಿ ಇನ್ವಾಲ್ವ್ ಆಗಬೇಕು. ಇವೆಲ್ಲ ವರ್ಕ್ ಆಗುತ್ತಾ ಅನ್ನೋದು ಮಾತ್ರ ಒಂದು 5% ಅಷ್ಟು ತಲೆಗೆ ಹಾಕ್ಕೋಬಾರ್ದು. ಇಲ್ಲಿ 100% ವರ್ಕ್ ಆಗುತ್ತೆ, ನಾನು ರಿಸಲ್ಟ್ ನೋಡ್ತೀನಿ, ನಾನು ಆಲ್ರೆಡಿ ಓದ್ತಾ ಇದ್ದೀನಿ, ಪ್ರಿಪೇರ್ ಆಗಿದ್ದೀನಿ, ರೆಡಿ ಇದ್ದೀನಿ, ನನಗೆ 10 ಸಲ ಎಕ್ಸಾಮ್ ಬರೆದ್ರೂ ನಾನು ಪಾಸಾಗಿ ನನ್ನ ಒಂದು ಪೋಸ್ಟ್ ನಾನು ಪಡಿತೀನಿ, ಗೌರ್ಮೆಂಟ್ ಜಾಬ್ ನಾನು ಪಡಿತೀನಿ. ಅಷ್ಟು ಪಾಸಿಟಿವ್ will power ಅಷ್ಟೇ ಇರಬೇಕು. ನಿಮ್ಮ ಎನರ್ಜಿ ಲೆವೆಲ್ಸ್ ಹೆಂಗಿರಬೇಕಂದ್ರೆ ಅಲ್ಲಿ 100% ಎಫರ್ಟ್ ಬೇಕು ಅಂದರೆ 200% ನಿಮ್ಮ ಎನರ್ಜಿ ಇರಬೇಕು. Will power ಯಾವ ರೀತಿ ಇರಬೇಕಂದ್ರೆ ನಾನಿದು ಮಾಡಲೇ ಮಾಡ್ತೀನಿ, ನಾನು ಜಯಿಸ್ತೀನಿ ಅಂತ ಕೂತಿರಬೇಕು. ಅದು ವಿಜುವಲೈಸೇಷನ್ ಮಾಡ್ಕೊಳ್ಳಿ, ಮಾಡಿರೋ ಥರ ವಿಜುವಲೈಸೇಷನ್ನ ಮಾಡಿಕೊಂಡು ರಿಸಲ್ಟ್ನ ಧಾರಾಳವಾಗಿ ನೋಡಬಹುದು. ಇಷ್ಟು ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ, ಇದು ವರ್ಕ್ ಆಗುತ್ತಾ ಅನ್ನೋ ಡೌಟು ನಿಮಗೆ ಬರಬಹುದು, ಇಷ್ಟು ಈಸಿನಾ ಅಂತ. ಬಟ್ ನೀವು ಸತತವಾಗಿ ಪ್ರಯತ್ನಪೂರ್ವಕವಾಗಿ ಮಾಡೋದೇ ಇಲ್ಲಿ ಇಂಪಾರ್ಟೆಂಟ್. ನಾ ಹೇಳೋದು ಅಲ್ಲ, ನೀವು ಮಾಡೋದು 100% ಇಲ್ಲಿ ಇಂಪಾರ್ಟೆಂಟ್. ಸೊ ಕ್ಲಿಯರ್ ಕಟ್ಟಾಗಿ ಸರ್ಕಲ್ ಹಾಕ್ಕೊಳ್ಳಿ, ಇನ್ನೂ ನೀಟಾಗಿ ಹಾಕ್ಕೊಳ್ಳಿ. ನಾನಿಲ್ಲಿ ಎಕ್ಸಾಂಪಲ್ಗೆ ಹಿಂಗೆ ಬರೆದಿದ್ದೀನಿ. ಕ್ಲಿಯರಾಗಿ ಸರ್ಕಲ್ ಬರೆದು, ಸ್ವಿಚ್ ವರ್ಡ್ ಬರೆದು, ನಿಮ್ಮ ಹುದ್ದೆ ಹೆಸರು, ನಿಮ್ಮ ಹೆಸರು, ಎಷ್ಟು ದಿನದಲ್ಲಿ ಅಂತ ಬರೆದು ಕ್ಲೀನಾಗಿ ವಾಟರ್ ಬಾಟ್ಲ್ ಅದ್ರ ಮೇಲೆ ಇಟ್ಟರೆ ಅದು ಎನರ್ಜಿ ಆಗೋದು. ಹಾಗೆ ಸರ್ಕಲ್ ಬರೆದು ಕಾದ್ಕೊಂಡಿರಬಾರ್ದು, ವಾಟರ್ ಬಾಟ್ಲ್ ಇಟ್ಟು ಎನರ್ಜಿ ಮಾಡಬೇಕು. ಬುಕ್ಕಲ್ಲಿ ಬರೆಯೋದು ಬೇರೆ, 108 ಬಾರಿ 3 ಪ್ರಯತ್ನ ಮಾಡ್ತೀವಿ ಅಂದರೆ ಇನ್ನೂ ಒಳ್ಳೆಯದು. Vision board, circle, energy circle, water affirmation 3 ಮಾಡಿದ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ 3 ಮಾಡಿ, ಇವತ್ತೊಂದು, ನಾಳೆ ಒಂದು, ನಾಳಿದ್ದೊಂದು ಮಾಡಬೇಡಿ. ಯಾವ್ದು ಸ್ಟಾರ್ಟ್ ಮಾಡ್ತೀರೋ ಅದನ್ನೇ ಕಂಟಿನ್ಯೂ ಮಾಡಿ. ಇವತ್ತು ಎನರ್ಜಿ ಸರ್ಕಲ್ ಮಾಡಿದ್ದೀರೋ ಅದನ್ನೇ ಮಾಡಿ, ಇವತ್ತು ಬರಿತಾ ಇದ್ದೀರೋ ಅದನ್ನೇ ಬರೀರಿ, ಇವತ್ತು ವಿಷನ್ ಬೋರ್ಡ್ ನೋಡಿಕೊಂಡು 108 ಬಾರಿ ಹೇಳ್ಕೊತಾ ಇದ್ದೀರೋ ಅದನ್ನೇ ಮಾಡಿ. ಇಲ್ಲ 3 ಪ್ರತಿದಿನ ಮಾಡ್ತೀವಿ ಅಂದರೆ ಇನ್ನೂ ಒಳ್ಳೆಯದು. ಮಾಡಿ ನೋಡಿ. ಈ ವಿಡಿಯೋನ 4 ಜನಕ್ಕಂತೂ ಶೇರ್ ಮಾಡೋದು ಮರೆಯೋಕ್ಕೆ ಹೋಗಬೇಡಿ. Thank you, thank you for watching.